ಮಾಡಿದ್ರೆ ಬೀರೋಣ ಯಾರಿಗೆ ಬ್ಯಾಸರಾಗಿರ್ಬಾರ್ದು, ಎದ್ದು ಹೋಗಿರ್ಬಾರ್ದು, ಯಾರಿಗೇನಪ್ಪ ಅಂತಂದ್ರ
ಹಾ, ನಿದ್ದೆ ಬಂದಿರಬಾರ್ದು, ಹಂಗ ಅಡಿಕೆ ಮಾಡೋದೈತಿ ಇವತ್ತ.
ಹಂಗ ಮಾಡಿದ್ರ ಮಗನ ನಿಮಗ್ ಮುಂಜಾನೆ ಅದು ರೊಕ್ಕ.
ಹೌದಪ್ಪ, ಇಲ್ಲಂದ್ರ
ಇಲ್ಲಿಲ್ಲ ಅಂದ್ರೆ ಸುಮ್ಮ ಮನೆಗೆ ಹೋಗೋದು.
ಹೌದಪ್ಪ, ಹೌದು, ಕರೆಯದು ಮಾತ.
ಅದಕ್ಕಿರ್ಲಿ. ಯಾಕತ್ತ ಕೇರ್ ನಮ್ಮ ಅವ್ವನ ಬಳಗದವ್ರು ಬಂದು ಕೂತಾಳ ಬೀರೋಣ.
ಹಾ, ಯಾಕೆ ಬಂದಾರಿಪ್ಪ ಅವರು?
ಯಾಕತ್ತ ಕೇರ್ ಇಂಥ ಅಡವಿ ವಸ್ತು ಇದ್ರು ಕೂಡ ಡೊಳ್ಳಿನ ಪದ ಕೇಳಕ್ ಬಂದಾರಲ್ಲ, ಇದು ಬಾಳ ಹೆಚ್ಚಿಂದ ಐತಿ ಬೀರಪ್ಪ.
ಸರ ಅವನ್ ಬಳಗದವ್ರು ಈಗೇನು ಬರ್ಬೇಕಂತೇಳಿ ಬಂದಿಲ್ರಿ ಅವರು.
ಯಾಕೋ ಮತ್ತೆ ಹಂಗೋ
ಈ ಯಾವ ರಾತ್ರಿ ಟೈಮ್ದಾಗ ಯಾವ ಧಾರಾವಾಹಿ ಹತ್ತಾರತ್ತೇಳಿ ಬಂದಾರ, ಬೇಕಾದ್ರೆ ಕೇಳ್ರಿ ಅವ್ರಿಗೆ. ಯಾಕ್ರಿ ನಮ್ಮಲ್ಲಿ ಧಾರಾವಾಹಿ ನೋಡ್ ನೋಡ್ ನೋಡಿ ಮೂರು ಮುದುಕಿಯರ್ ಸತ್ತು ಕರೆ ಧಾರಾವಾಹಿನೇ ಮುಗಿಲಿಲ್ಲ.
ಹೆಂಗತಿ?
ಹೌದು.
ಹಂಗೇನಿಲ್ಲ, ತಾಯಿ ಮೇಲೆ ಭಕ್ತಿ ಇಟ್ಟು ಬಾವಿಟ್ಟು ಇವತ್ತಿನ ದಿವಸ ಸತ್ಸಂಗದ ಸೇವಾ ಕೇಳ್ಬೇಕಂತೇಳಿ ಹೆಣ್ಣು ಮಗಳು ಬಂದಾಳಂತ ತಿಳ್ಕೊಂಡು ಬೀರೋಣ್ಣ.
ಹಾ, ಬಂದಾರಪ್ಪ ಅವರು.
ಅವರು ಕೂಡ ಅಪೇಕ್ಷೆ ಇಟ್ಟು ಬಂದಾರ. ಅವ್ರ ಬದ್ದಲು ಕೂಡ ಮುಂದಿನ ಸಂಧಿಗೆ ಮಾತು ಹೇಳೋಣತ್ ಬೀರೋಣ್ಣ.
ಹೌದು.
ಇರ್ಲಿ, ಇನ್ನು ಬಾ ಮಾತಾಡ್ಲಾರ್ದೆ ನಮ್ಮ ಗಂಟೆ ಸರ್ ಅವರು ಒಂದು ವಿಷಯ ಇಟ್ಟಾರ ಬೀರೋಣ್ಣ.
ಹಾ, ಯಾವ್ದು ಇಟ್ಟಾರಪ್ಪ ವಿಷಯ?
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರೆ ಹಣ ಶ್ರೇಷ್ಠ ಏನು ಗುಣ ಶ್ರೇಷ್ಠ?
ಹೌದಪ್ಪ, ಹೌದು. ಇದ್ರಾಗ ನೀವು ಯಾವ್ದು ಹಿಡಿಯೋರದ್ರಿ ಇವತ್ತ?
ಇವತ್ತು ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರೆ ಗುಣ ಅನ್ನುವಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ಹೌದಪ್ಪ, ಹೌದು.
ಇನ್ನು ಹಣ ಅನ್ನುವಂಥದ್ದು
ಹಾ, ನಮ್ಮ ಪಪ್ಪನ ಪಾಲಿಗೆ ಹೋಲಿ.
ನಮ್ಮ
ಹಾ, ಬುಳಪ್ಪ.
ಬುಳಪ್ ಮಾಸ್ತರ್ ಪಾಲಿಗೆ ಹೋಗ್ಲಿ.
ಹೌದು.
ಯಾಕಂತ ಕೇಳಿದ್ರೆ ಬಿರುವಣ್ಣ ಗುಣ ನೋಡಿ ಗೆಳತನ ಮಾಡು ಅಂತ ಹೇಳ್ಯಾರ.
ಹಾ, ಏನ್ ಹೇಳ್ಯಾರಪ್ಪ? ಗುಣ ನೋಡಿ ಗೆಳತನ ಮಾಡುವ ಅಂತ ಹೇಳ್ಯಾರ ಜ್ಞಾನಿಗಳು.
ಯಾಕಂತ ಕೇಳಿ ನಿನ್ನ ಹಂತ್ಯಕ್ಕೆ ಒಳ್ಳೆ ಗುಣ ಇತ್ತಪ್ಪ ಅಂತಂದ್ರ ನಿನಗ ಮನ್ಯಾಗ ಕರೆದು ಒಂದು ಚರಿಗೆ ನೀರು ಕೊಡ್ತಾರ.
ಹಾ, ಹೌದಪ್ಪ, ಹೌದು. ನನ್ನ ಮೇಲೆ ಕೋಟಿ ರೂಪಾಯಿ ರೊಕ್ಕ ಅದಾವ ಅಂದ್ರೆ ನೀನು ಗುಣ ಸುಮಾರು ಇದ್ರೆ ಯಾರು ಮನ್ಯಾಗ ಕರ್ಕೊಳ್ಳೋದಿಲ್ಲ.
ನಿನಗ ಮನ್ಯಾಗ ಕರ್ಕೊಳ್ದಲ್ಲ ವರ್ಷಲ ಹತ್ತು ಕೊಡಂಗಿಲ್ಲ ನಿನಗೆ. ಯಾಕ್ರಿ?
ಹೌದು.
ನೀ ಬೇಕಾದಟ್ಟು ರೊಕ್ಕ ಇರ್ಲಿ, ರೂಪಾಯಿ ಇರ್ಲಿ, ಬೆಳ್ಳಿ ಇರ್ಲಿ, ಬಂಗಾರ ಇರ್ಲಿ, ಕರೆ ನಿನ್ನ ಹತ್ಯಕ್ಕೆ ಗುಣ ಸುಮಾರು ಇದ್ದಪ್ಪ ಅಂತಂದ್ರೆ ನಿನಗೆ ಒಬ್ಬರು ಕೂಡ ಸನಿ ಬರಗೊಡಂಗಿಲ್ಲ.
ಹೌದಪ್ಪ, ಹೌದು, ಕರೆಯದು ಮಾತ.
ಯಾಕಂತ ಕೇಳಿದ್ರ ನಿನ್ನ ಹಂತ್ಯಕ್ಕೆ ಬರೇ ಬಡತನ ಇರ್ಲಿ, ನಿನ್ನ ಹಂತ್ಯಕ್ಕೆ 1 ರೂಪಾಯಿ ಇರ್ಲಿಕ್ಕೆ ಬಿಡಲ್ಲ ಕರೆ, ನೀ ಒಳ್ಳೆ ಮನುಷ್ಯ, ಮಾತಿನಂತೆ ನಡೆಯುವಂತ ಮನುಷ್ಯ ಇದ್ದಪ್ಪ ಅಂದ್ರೆ ಮನ್ಯಾಗ ಕರೆದು ಒಯ್ದು ನಿನಗೆ ಕುಂಡ್ರಸ್ತಾರ.
ಹಾ, ಹೌದಪ್ಪ, ಹೌದಾ.
ಅದಕ್ಕೆ ಮನುಷ್ಯನ ಹಂತ್ಯಕ್ಕೆ ಮೊದಲು ಗುಣ ಬೇಕ. ಇದು ರೊಕ್ಕ ಇತ್ತಂದ್ರೆ ಹೆಂಗ ಹಾಕದು ಗೊತ್ತ ಬಿರುವನು?
ಏನಾಕಂದ್ರಿ ರೊಕ್ಕ ಇತ್ತಂದ್ರ?
ರೊಕ್ಕ ಇತ್ತಪ್ಪ ಅಂತಂದ್ರೆ ಸೊಕ್ಕ ಇರ್ತದ.
ಏ, ರೊಕ್ಕ ಗೊಳೆ ಇತ್ತಂದ್ರ ಸೊಕ್ಕ ಬರೋದೇ. ಸೊಕ್ಕ ಬತ್ತಂದ್ರ ಒಂದು MP election ನಿಂದ್ರಿಸಿ ಡಾಪ್ ಕೆಡವುದಪ್ಪ. ತಾನೇ ರೊಕ್ಕಿನ ಮದ ಮುರಿತದ.
ಯಾಕಂತ ಕೇಳಿದ್ರೆ ಬಿರುವಣ್ಣ, ತಾಮರ್ ದುಡ್ಡ ತಾಯಿ ಮಕ್ಕಳಿಗೆ ಕರೆಸ್ತತಿ ಹೇಳ್ತಾರ.
ಹೌದು. ಹೌದಪ್ಪ, ಹೌದು. ತಾಮ್ರ ದುಡ್ಡ ತಾಯಿ ಮಕ್ಕಳು ಕೆಡ್ಸ್ಯಾದಿದ್ದು ದುಡ್ಡ.
ಇದು ದುಡ್ಡು ಹೆಂಗಂತ ಕೇಳಿ ಎಷ್ಟೋ ಮಂದಿ ಜೀವ ಹೊಡಿಸ್ಯಾದ, ಎಷ್ಟೋ ಮಂದಿ ಮನಿ ಮಾರ್ ಹಾಳು ಮಾಡಿಸ್ಯಾದ.
ಹೌದಪ್ಪ, ಹೌದು, ಮಾಡ್ಯಾದಲ್ಲ.
ಆದ್ರ ಗುಣ ಹಂಗಲ್ಲ ಬಿರುವಣ್ಣ.
ಹೌದು, ಗುಣ ಹೆಂಗಪ್ಪ ಇದು?
ಜಗತ್ತಿನೊಳಗ ಗುಣ ಒಂದು ಚಲೋ ಇತ್ತಪ್ಪ ಅಂತಂದ್ರೆ ಇಂಥ 10 ಅಂತಸ್ತು ಮನೆ ಕಟ್ಟಿಸ್ಬೋದು ಬಿರುವಣ್ಣ.
ಹೌದಪ್ಪ, ಹೌದು.
ಹೆಂಗತ್ತ ಕೇಳಿ ಒಂದೇ ಒಂದು ಉದಾಹರಣೆ ಹೇಳಿ ನಾವು ಚಾಲ್ ಹಾಡಿ ಪಾಳ್ಯ ಕೊಟ್ಟು ಬಿಡೋಣತ್ತ ಬಿರುವಣ್ಣ.
ಹೌದು.
ಯಾಕತ್ತ ಕೇಳಿ ಶ್ರೀಕೃಷ್ಣ ಪರಮಾತ್ಮನ ಆತ್ಮೀಯ ಗೆಳೆಯಾರು
ಯಾರಪ್ಪ ಆತ್ಮೀಯ ಗೆಳೆಯ?
ಸುಧಾಮ ಅಂತ ಹೇಳಿದ್ದ.
ಹೌದಪ್ಪ ಹೌದು, ಸುಧಾಮ.
ಸುಧಾಮನು ಅಂತ ಕರಿತಾರ, ಕುಚಲನು ಅಂತ ಕರಿತಾರೆ. ಯಾಕ್ರಿ ಸರ್?
ಹೌದು.
ಆ ಕುಚಲ ಹೆಂಗಪ್ಪ ಅಂತ ಕೇಳಿ, ಇಬ್ರು ಸಾಲಿ ಕಲಿಯೋದಿಲ್ಲಪ್ಪ ಅಂತಂದ್ರೆ ಆತ್ಮೀಯ ದೋಸ್ತರು ಅವ್ರು, ಇಬ್ರು ಗೆಳೆಯರು.
ಹೌದಪ್ಪ ಹೌದು, ಚೊಡ್ಡಿ ದೋಸ್ತರು.
ಏನಾಯ್ತು ಅಂತ ಕೇಳಿದ್ರ, ಶ್ರೀಕೃಷ್ಣ ಪರಮಾತ್ಮ ದೊಡ್ಡವಾದಂಗ ಅವ್ರ ರಾಜ್ಯ ಮನೆತನದೊಳಗೆ ಬೆಳೆದ, ಅವನ್ನೆಲ್ಲ ರಾಜ್ಯ ದರ್ಬಾರದೊಳಗೆ ರಾಜ್ಯ ಮನೆತನ.
ಹೌದಪ್ಪ ಹೌದು.
ಶ್ರೀಕೃಷ್ಣ ಪರಮಾತ್ಮ ರಾಜ್ಯ ಮನೆತನದೊಳಗೆ ಬೆಳೆದ, ಇವ ಸುಧಾಮ ಏನಪ್ಪ ಅಂತಾರ ಬಡತನ ಮನೆತನದೊಳಗೆ ಬೆಳೆದ.
ಹಾ.
ಏನಾಯ್ತು ಅಂತ ಕೇಳಿ, ಇಬ್ಬರದು ಸಣ್ಣವ್ರಿದ್ದಾಕ್ರ ಮಾತಾಗಿತ್ತು, ನಿನಗೆ ನಾ ಸಹಾಯ ಮಾಡ್ತೀನಿ, ನಿನಗೆ ನಾ ಸಹಾಯ ಮಾಡ್ತೀನಿ, ನೀ ನನಗೆ ಸಹಾಯ ಮಾಡ್ಬೇಕನ್ನುವಂತ ಇಬ್ಬರಲ್ಲಿ ಒಪ್ಪಂದಾಗಿತ್ತು. ಅವ ಅರಮನೆಗೆ ಬೆಳೆದ, ಇವ ಏನಪ್ಪ ಅಂತಂದ್ರೆ ಬಡತನದೊಳಗೆ ಬೆಳೆದ. ಮುಂದೆ ಇಬ್ಬರದು ಲಗ್ನ ಆಯ್ತು ಬಿರೋಣ.
ಹೌದು, ಮುಂದೆ ಏನಾಯ್ತ್ರಿ ಸರ?
ಕುಚಲನ ಮಾಡಿದಾಗಿರ್ತಕ್ಕಂಥ ಕೇಳ್ತಾಳ, ಶ್ರೀಕೃಷ್ಣ ಪರಮಾತ್ಮ ಬೇಡಿದವರಿಗೆ ಬೇಕಾದ ಕೊಡ್ತಾನ.
ಹೌದಪ್ಪ ಹೌದು.
ನೀ ಹೋಗಿ ಶ್ರೀಕೃಷ್ಣ ಪರಮಾತ್ಮನಂತ್ಯಕ್ ಹೋಗಿ ನೀನು ಏನಾರ ಪಡ್ಕೊಂಡು ಬಾ, ನಾವು ಬಡತನದೊಳಗೆ ಎಷ್ಟು ದಿವಸ ಸಂಸಾರ ಮಾಡಬೇಕು, ಅವನಂತ್ಯಕ್ ಹೋಗಿ ಏನಾರ ಪಡ್ಕೊಂಡು ಬಾ ಅಂತೇಳಿ ಗಂಡಗೆ ಹೇಳ್ತಾಳ ಆಕಿ ಕುಚಲಗ.
ಹಾ, ಅವಾಗ ಸುಧಾಮ ಏನ್ ಮಾಡ್ದೆಪ್ಪ?
ಅವಾಗ ಹೇಳ್ತಾನ ಅವ, ರಾಜ್ಯಭಾರದಾಗಿರ್ತಕ್ಕಂಥ ಅವನಂತ್ಯಕ್ ಹೋಗಿ ಬೇಡೋದು ನಮ್ಮ ಧರ್ಮ ಅಲ್ಲ, ಹೋಗೋದು ಬ್ಯಾಡ ಅಂದ್ರೆ ಕೇಳಂಗಿಲ್ಲ. ಹ್ಯಾಣ್ತಿ ಒತ್ತಾಯ ಮಾಡಿ ಏನ್ ಮಾಡಿ ಕಳಿಸ್ತಾ ಅದಕ್ಕೆ ಕುಚಲಕ್ ಕಳಿಸ್ತಾಳ.
ಹಾ, ಅವಾಗ ಏನಾಯ್ತ್ರಿ ಸರ?
ಅವ ಕುಚಲ ಹಂಗೆ ಹೋಗಾಗಿಲ್ಲ, ಸಣ್ಣವ್ರಿದ್ದಾಕ್ರಿ ಇವ್ರ ದೋಸ್ತಿ. ಶ್ರೀಕೃಷ್ಣ ಪರಮಾತ್ಮ ಏನ್ ತಿಂತಿದ್ ನೋಡು, ಅಕ್ಕಿ.
ಹಾಪ ಹೌದಾ.
ಅಕ್ಕಿ ಗಂಟು ಕಟ್ಕೊಂಡು ಶ್ರೀಕೃಷ್ಣ ಪರಮಾತ್ಮನಂತ ಅರಮನೆಗೆ ಹೋದವ.
ಹಾ, ಅವಾಗ ಏನಾಯ್ತ್ರಿ?
ಆ ಅಕ್ಕಿ ಕಟ್ಕೊಂಡು ಅರಮನೆಗೆ ಹೊಕ್ಕನ, ದ್ವಾರಪಾಲಕರು ಆ ಸುಧಾಮನ ಬಟ್ಟಿ ನೋಡಿ, ಹರಕ್ ಬಟ್ಟಿ ನೋಡಿ ಒಳಗೆ ಬಿಡಂಗಿಲ್ಲ ಅವರು.
ಹೌದಪ್ಪ ಹೌದು.
ಅವಾಗ ಏನ್ ಮಾಡ್ತಾರಂತ ಕೇಳಿ, ಶ್ರೀಕೃಷ್ಣ ಪರಮಾತ್ಮ ಗೊತ್ತಾಗ್ತೈತಿ ಗೆಳೆಯ ಬಂದಿರತಕ್ಕಂಥದ್ದು, ಸುಧಾಮ ಬಂದಾನ ಅನ್ನುವಂಥದ್ದು.
ಹಾ, ಶ್ರೀಕೃಷ್ಣ ಪರಮಾತ್ಮ ಗೊತ್ತಾಕದ.
ಆ ಮಂಚದ ಮ್ಯಾಗ ಏನು ಗೊತ್ತಿದಲ್ಲ, ಆ ಬಾಕಲ್ತನ ಬಂದು ಸುಧಾಮ ಕರ್ಕೊಂಡು ಹೋಯ್ತಾನ ಅವ.
ಹೌದಪ್ಪ ಹೌದಾ.
ಅಲ್ಲೆಲ್ಲಾರು ನೆರೆದಿರ್ತಕ್ಕಂಥವ್ರು ಗಾಬ್ರಿ ಹಾಕಾರ, ಇಂಥ ಹರಕ ಬಟ್ಟಿ ಉಟ್ಟಿರ್ತಕ್ಕಂಥ ಸುಧಾಮಗೆ ಒಯ್ದು ಕರ್ಕೊಂಡು ಹೋದತ್ತೆ ತಿಳ್ಕೊಂಡು ಒಯ್ದು ಮಂಚದ ಮ್ಯಾಗ ಕುಂಡ್ರಸ್ತಾನ ಬಿರುವಣ್ಣ.
ಹೌದಾ ಹೌದು.
ಅನುವ ತನವ ಇಬ್ರು ಮಾತಾಡ್ತಾರ. ಮಾತಾಡಿ ಕೇಸಿದ್ರ ಶ್ರೀಕೃಷ್ಣ ಪರಮಾತ್ಮ ಕೇಳ್ತಾನ ನೀ ಕುಚಲಗ.
ಹಾ, ಏನ್ ಕೇಳ್ದಪ್ಪ ಪರಮಾತ್ಮ?
ಗೆಳೆಯ, ನನಗೆ ತಿಲ್ಲಾಕ ಏನು ತಂದಿದೀಯ ತಂದ ಕಾಲಕ್ಕ.
ಹಾ, ಅವಾಗ ಕುಚೇಲ ಏನ್ ಹೇಳ್ದಪ್ಪ?
ತನ್ನ ಟೈವಾಲ್ದಾಗ ಕಟ್ಟಿರ್ತಕ್ಕಂಥ ಎರಡು ಹಿಡಿ ಹಕ್ಕಿ ಅನ್ನ ತೆಗೆದು ಕೊಡ್ತಾನೆ ಬೀರು ಅಣ್ಣ.
ಹೌದಪ್ಪ ಹೌದು. ಅವಾಗ ಶ್ರೀಕೃಷ್ಣ ಪರಮಾತ್ಮ
ಖುಷಿದಿಂದ ತಂದಿರ್ತಕ್ಕಂಥವ, ರಾಜ್ಯ ಮನೆತನದವಿದ್ರು ಕೂಡ, ರಾಜ್ಯಭಾರ ಮಾಡ್ತಿರ್ತಕ್ಕಂಥವಿದ್ರು ಕೂಡ, ಆ ಗೆಳೆಯ ತಂದಾನಂತೇಳಿ ತಂದಿರ್ತಕ್ಕಂಥ ಎರಡು ಹಿಡಿ ಅನ್ನ ತಿಂದು ಬಿಡ್ತಾನೆ ಬೀರು ಅಣ್ಣ.
ಹೌದಪ್ಪ ಹೌದು.
ತಿಂದು ಕೇಶಂದ್ರ ಅವಾಗೇನಪ್ಪ ಅಂತಂದ್ರ ಶ್ರೀಕೃಷ್ಣ ಪರಮಾತ್ಮ ಗೆಳೆಯ ಕಳಿಸ್ತಿರ್ತಾನ, ಅವನ ಅಂತರಾಳವನ್ನು ತಿಳ್ಕೊತಾನ ಶ್ರೀಕೃಷ್ಣ ಪರಮಾತ್ಮ.
ಹೌದಪ್ಪ ಹೌದು.
ಅವಾಗ ಏನ್ ಮಾಡ್ತಾರಂತ ಕೇಳಿದ್ರೆ, ಹೊಳ್ಳಿ ನಿನಗೆ ಎರಡು ಲೋಕದ ನೀ ಎರಡು ಹಿಡಿ ಅನ್ನ ಕೊಟ್ಟಿದ ಕರೆ, ಎರಡು ಲೋಕದ ನಿನಗ ಐಶ್ವರ್ಯ ಕೊಡ್ತೀನಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದಕ್ರ ಬಿರುವಣ್ಣ.
ಶ್ರೀಕೃಷ್ಣ ಪರಮಾತ್ಮ ಆಶೀರ್ವಾದ ಮಾಡಿ ಹೊಳ್ಳಿ ಮನೆಗೆ ಬರ್ತಾನ. ಗುಡಿಸಲಕ್ಕೆ ಬಂದು ನೋಡ್ತಾನೆ, ನೀವು ಬಡತನ ಪರಿಸ್ಥಿತಿ ಇರ್ತಕ್ಕಂಥ ಗುಡಿಸಲು ಹೋಗಿ ಎಡಮೂರು ಅಂತಸ್ತು ಮನೆಯಾಗಿತ್ತು ಬೀರೋಣ, ಎಡಮೂರು ಅಂತಸ್ತು ಮನೆಯಾಗಿತ್ತು.
ಹೌದು ಹೌದಪ್ಪ ಹೌದು. ಇದು ಎದ್ರ ಸಲ ಅಂದ?
ಎರಡು ಮೂರು ಅಂತಸ್ತು ಮನೆ ಆಗಿತ್ತು. ಯಾರ್ ತಿದ್ರಿಗೆ ಬರ್ತಾಳೆ, ಹರಕ್ಕ ಸೀರೆ ಉಟ್ಟಿರ್ತಕ್ಕಂಥ ಹರಕ್ಕ ಸೀರೆ ಹೋಗಿ ರೇಷ್ಮೆ ಸೀರೆ ಉಟ್ಟಿ ಸಾಕ್ಷಾತ್ ಪಾರ್ವತ ದೇವಿ ಬಂದಂಗ ಐತಿ ಇದ್ರಿಗೆ ಬರ್ಲಕತ್ತಕ್ರ.
ಹೌದಪ್ಪ ಹೌದು.
ಅವಾಗ ಕುಚಾಲ ಗಾಬ್ರಿಯಾಗ್ಬಿಟ್ಟ. ಇಂಥದ್ದು ಎದರ ಕಾಲಾಗೈತಂತ ಕೇಳಿದ್ರೆ ಯಕೋಚಿತ ಎರಡು ಹಿಡಿ ಅನ್ನ ಕೊಡುವಂತ ಗುಣ ಒಯ್ದು ಕೊಟ್ಟನಂತ ತಿಳ್ಕೊಂಡೇನಪ್ಪ ಅಂತಂದ್ರ.
ಹೌದಪ್ಪ ಹೌದು. ಬಡತಾನಿದು ಸಿರ್ತಾನ ಬಂದದ, ಇದು ಎದ್ರ ಸಲೆಂದ? ಇದು ಗುಣದ ಸಲೆಂದ.
ಗುಣದ ಸಲೆಂದ ಎರಡು ಹಿಡಿ ಅಕ್ಕಿ ಕೊಟ್ಟ ಗುಣ ಅಂತ ಗುಣ ಅವನ ಹಂತಕ್ಕಿತ್ತತೆ ತಿಳ್ಕೊಂಡು ಆ ಬಡತನ ಇದ್ದವ್ರಿಗೆ ಶಿರ್ತನ ಕೊಡುವಂತ ಶಕ್ತಿ
ಹಾಪ ಗುಣದಲ್ಲಿ ಐತಿ.
ಗುಣದಲ್ಲೈತಿ. ಮುಂದಿನ ಸಂಧಿಗೆ ಎಲ್ಲಿ ರೊಕ್ಕ ಶ್ರೇಷ್ಠ ಆಕೈತಿ, ಹೆಂಗ ಶ್ರೇಷ್ಠ ಆಕೈತಿ
ಹಾ ಅನ್ನುವಂತ ಮಾತ.
ಯಾರಿಗೆ ಇವ್ರು ಬರೇ ರೊಕ್ಕ ಹೆಂಗ್ ಗೊತ್ತಾನೆ ಬೀರೋಣ?
ಹೆಂಗ್ರಿಪ್ಪ ರೊಕ್ಕ?
ಎಷ್ಟೋ ಮಂದಿಗೆ ಜೀವ ಹೊಡಿಸ್ಯಾದ ರೊಕ್ಕ.
ಎಷ್ಟೋ ಮಂದಿ ಜೀವ ಹೊಡ್ಸಿ ಅದ್ ಎಷ್ಟೋ ಸಂಸಾರ ಅಳಗಲ ಮಾಡಿ ಅದ್ ರೊಕ್ಕ. ಹೌದು.
ಯಾಕಂತ ಕೇಳಿದ್ರ ಮುಂದಿನ ಸಂಧಿಗೆ ರೊಕ್ಕಿನಿಂದ ಯಾರು ಉದ್ಧಾರ ಆಗ್ಯಾರ, ಎಲ್ಲಿ ಉದ್ಧಾರ ಮಾಡ್ಯದ ಅನ್ನುವಂಥ ಮಾತ
ಹಾ ಅಚ್ಚ ಕಡೆ ನಮ್ ಸರ್ ಹೇಳ್ತಾರ.
ಹೇಳ್ತಾರೆ ಬೀರೋಣ್ಣ. ಮುಂದಿನ ಸಂಧಿಗೆ ಗುಣದಿಂದ ಮತ್ತೆ ಯಾರು ಉದ್ಧಾರ ಮಾಡ್ಯಾರ, ಗುಣದಿಂದ ಇನ್ನಾದ್ರೂ ಭೂಮಿ ಮ್ಯಾಗ ಯಾರ ಕೂನ್ ಉಳ್ದೈತಿ
ಹಾ ಅನ್ನುವಂತ ಮಾತ
ಮುಂದಿನ ಸಂಧಿಗೆ ನಾವು ಹೇಳೋದೈತಿ ಬೀರೋಣ್ಣ. ಅದಕ್ಕಿರ್ಲಿ, ಇನ್ನು ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣತ್ತ.
ಹಾಡಿ ಹೌದು.
ಯಾಕತ್ ಕೇರಿ ಎಲ್ಲ.